ಮಂಗಳೂರು ಕುಲಶೇಖರದಲ್ಲಿ ಏಪ್ರಿಲ್ 26ರಂದು ನಡೆಯುವ ದಕ್ಷಿಣ ಕನ್ನಡ ಸಹಕಾರಿ ಹಾಲು ಒಕ್ಕೂಟದ ಮುಂದಿನ 5 ವರ್ಷದ ಅವಧಿಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ಅಭ್ಯರ್ಥಿಗಳು ಎಲ್ಲ 16 ಸ್ಥಾನಗಳಲ್ಲೂ ಅಭೂತಪೂರ್ವ ಗೆಲುವನ್ನು ಸಾಧಿಸಲಿದ್ದಾರೆ ಎಂದು ಸಹಕಾರ ಭಾರತಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾರಾಯಣ ಪ್ರಕಾಶ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಗುರುವಾರ ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಹಕಾರ ಭಾರತಿ ಸಹಕಾರ ಕ್ಷೇತ್ರದಲ್ಲಿ ಏಕೈಕ ರಾಷ್ಟ್ರಮಟ್ಟದ ಸಂಘಟನೆಯಾಗಿದ್ದು, ಸಹಕಾರಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸಂಘಟನಾತ್ಮಕವಾಗಿ, ರಚನಾತ್ಮಕವಾಗಿ, ಆಯೋಜನಾತ್ಮಕವಾಗಿ ನಿರಂತರವಾಗಿ ಶ್ರಮಿಸುತ್ತಿದ್ದೇವೆ. ಹೈನುಗಾರರ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಸ್ಪಂದಿಸ್ತಾ ಕಾಲಕಾಲಕ್ಕೆ ಸರ್ಕಾರವನ್ನ ಎಚ್ಚರಿಸ್ತಾ ಬರ್ತಿದೆ ಎಂದರು. ಬಿಜೆಪಿ ಬೆಂಬಲಿತ ಸಹಕಾರ ಭಾರತಿ ಅಭ್ಯರ್ಥಿಗಳು ಎಲ್ಲ 16 ಸ್ಥಾನಗಳಲ್ಲೂ ಸ್ಪರ್ಧಿಸುತ್ತಿದ್ದಾರೆ. ಪುತ್ತೂರು ಉಪವಿಭಾಗದಿಂದ ಎಸ್ಬಿ ಜಯರಾಮ್ ರೇ, ಚಂದ್ರಶೇಖರ್ ನಿಧಿಮುಂಡ, ಬೆಳ್ತಂಗಡಿಯ ಪ್ರಭಾಕರ್, ಸುಳ್ಯದ ಭರತ್ ನೆಕ್ರಾಜೆ, ಮಹಿಳಾ ಕ್ಷೇತ್ರದಿಂದ ಬಂಟ್ವಾಳದ ಸವಿತಾ ಸ್ಪರ್ಧಿಸುತ್ತಿದ್ದಾರೆ ಎಂದರು. 98% ಸಹಕಾರಿ ಹಾಲು ಉತ್ಪಾದಕ ಸಂಘಗಳಲ್ಲಿ ಪೂರಕ ಸಾಫ್ಟ್ವೇರ್ಗಳನ್ನು ಅಳವಡಿಸಿಕೊಂಡು ಡಿಜಿಟಲೈಸ್ ಮಾಡಲಾಗಿದೆ. ಸುಮಾರು 70,000 ಕುಟುಂಬಗಳು ಹಾಲು ಉತ್ಪಾದನೆಯ ಮೂಲಕ ಜೀವನವನ್ನ ಸಾಗಿಸುತ್ತಿದ್ದಾರೆ ಎಂದು ಹೇಳಿದರು. ಪ್ರಸ್ತುತ ಜಾನುವಾರುಗಳಿಗೆ ಹಸಿರು ಹುಲ್ಲಿನ ಕ್ಷಾಮ ಇದೆ. ಈ ಕಾರಣದಿಂದ ತಿಂಗಳಿಗೆ 1,000 ಟನ್ ಸೈಲೇಜ್ ಅನ್ನ ಕೆಜಿಗೆ ರೂಪಾಯಿ 7.5 ದರದಲ್ಲಿ ಹೈನುಗಾರರಿಗೆ ಪೂರೈಕೆ ಮಾಡಲಾಗ್ತದೆ. ಒಂದು ಫ್ಯಾಟ್ಗೆ 90 ಪೈಸೆಯನ್ನ ಹೆಚ್ಚುವರಿ ನೀಡಲಾಗ್ತಾ ಇದೆ. ಒಕ್ಕೂಟವು ಸುಮಾರು 12 ಕೋಟಿಯಷ್ಟು ಲಾಭದಲ್ಲಿ ಮುನ್ನಡೆಯುತ್ತಾ ಇದೆ ಎಂದಿದ್ದಾರೆ. ಇನ್ನು ಈಗಾಗಲೇ ಪುತ್ತೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಪುತ್ತೂರಿನಲ್ಲಿ ಬೃಹತ್ತಾದ ಅಂದಾಜು 70 ಕೋಟಿಯ ಡೈರಿ ಪ್ಲಾಂಟ್ ಅನ್ನ ಮಾಡಬೇಕೆಂಬ ಯೋಜನೆಯಡಿಯಲ್ಲಿ ಚಿಕ್ಕಮುಡ್ನೂರಲ್ಲಿ 10 ಎಕರೆ ಜಾಗವನ್ನ ಸರ್ಕಾರಕ್ಕೆ ಹಣ ಸಂದಾಯ ಮಾಡಿ ಖರೀದಿಸಲಾಗಿದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪುತ್ತೂರು ತಾಲೂಕು ಸಹಕಾರ ಭಾರತಿ ಅಧ್ಯಕ್ಷ ಕೃಷ್ಣಕುಮಾರ್ ರೈ, ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಂಟಾಪು, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರು, ಗ್ರಾಮಾಂತರ ಮಂಡಲ ಕಾರ್ಯದರ್ಶಿ ಪುರುಷೋತ್ತಮ ಮಂಗ್ಲಿಮನೆ ಉಪಸ್ಥಿತರಿದ್ದರು.
ಆಡಳಿತ ಮಾಡಿದೆ. ಆ ಆಡಳಿತಾವಧಿಯಲ್ಲಿ ವಿಶೇಷವಾಗಿ ನಾವು ರೈತರ ಎಲ್ಲ ಇದಕ್ಕೂ ಸ್ಪಂದನೆ ಕೊಟ್ಟಿದೆ. ಹೊಸ ಬದಲಾವಣೆಗಳಿಗೆ, ಹೊಸ ಕಂಪ್ಯೂಟರ್ನ ಯುಗದಲ್ಲಿ ಆ ರೀತಿಯ ಬದಲಾವಣೆಗಳಿಗೆ ನಾವು ಹೆಚ್ಚು ಗಮನ ಕೊಟ್ಟು ಇವತ್ತೆಲ್ಲ ಸಾಫ್ಟ್ವೇರನ್ನು ಮಾಡಿ ಒಂದು ಪಾರದರ್ಶಕ ವ್ಯವಸ್ಥೆಯನ್ನು ತಂದು 98% ಸಹಕಾರಿ ಸಂಘಗಳಿಗೆ ನಾವು ಸಾಫ್ಟ್ವೇರನ್ನು ಕೊಟ್ಟಿದ್ದೇವೆ. Automatic milk collection system AMC ಅಂತ ಹೇಳ್ತಾರೆ, ಅದನ್ನು ಸಬ್ಸಿಡಿ ರೂಪದಲ್ಲಿ 100ಕ್ಕೆ 98 ಸಹಕಾರಿ ಸಂಘಗಳಿಗೆ ಕೊಟ್ಟಿದೆ. ಉಳಿದ ಸಹಕಾರಗಳಿಗೆ ಹಂತ ಹಂತವಾಗಿ ಕೊಡ್ತಾ ಇದೆ. ಇನ್ನೊಂದು 7 ವರ್ಷದಲ್ಲಿ ಎಲ್ಲ 100ಕ್ಕೆ 100 ಸಹಕಾರಿ ಸಂಘಗಳು ಏನು ಪಾರದರ್ಶಕ ಆಡಳಿತ ವ್ಯವಸ್ಥೆಯಲ್ಲಿ ನಾವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಅದರಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿ ನಮಗೆ ಹೆಮ್ಮೆ ಪಡ್ತಾ ಇದೆ. ಇನ್ನೊಂದು BMCಗಳನ್ನು ಮಾಡಿದ್ದೇವೆ, ಬಲ್ಕ್ ಮಿಲ್ಕ್ ಕೂಲರ್ ಅಂತೇಳಿ. ಆಲ್ಮೋಸ್ಟ್ ಈಗ 90%, 100% ಹಾಲು ಪ್ರೊಕ್ಯೂರ್ಮೆಂಟ್ ಆಗುವ ಇಲ್ಲಿ ಎಲ್ಲ ನಮ್ಮ ಉಪವಿಭಾಗದಲ್ಲಿ, ಪುತ್ತೂರು ಉಪವಿಭಾಗ ಅಂದರೆ ಬೆಳ್ತಂಗಡಿ, ಸುಳ್ಯ, ಕಡಬ, ಪುತ್ತೂರಲ್ಲಿ 100% ನಾವು ಏನು ಹಾಲು ಸಂಗ್ರಹ ಮಾಡ್ತಾರೆ ಅದು ಎಲ್ಲವೂ 4 ಡಿಗ್ರಿಗೆ ಕೋಲ್ಡ್ ಆಗಿ ಮತ್ತೆ ಮಂಗಳೂರಿಗೆ ಹೋಗ್ತದೆ. ಆದ ಕಾರಣ ನಮ್ಮ ಅದರ ಕ್ವಾಲಿಟಿಯನ್ನು ಉಳಿದು ಇವತ್ತು ನಾವು ಕಳೆದ 3 ವರ್ಷದ ಹಿಂದೆ ಇಡೀ ದೇಶದಲ್ಲಿ ಕ್ವಾಲಿಟಿಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ. ಬಹುಶಃ ಇದೆಲ್ಲ ನಮ್ಮ ಆಡಳಿತದ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾವು ಸಹಕಾರ ಭಾರತಿಯ ಒಂದು ನೇತೃತ್ವದಲ್ಲಿ ನಾವು ರೈತರ ಪರವಾಗಿ ಸಾಧಾರಣ 70,000 ಕುಟುಂಬ ಇವತ್ತು ಹಾಲು ಉತ್ಪಾದನೆಯಲ್ಲಿ ತೊಡಗಿದೆ ಉಭಯ ಜಿಲ್ಲೆಯಲ್ಲಿ. ಅದರಲ್ಲಿ 80% ಜನ ಎಲ್ಲ ಮಧ್ಯಮ ವರ್ಗದವರಿದ್ದಾರೆ. ಈಗ ಅಂದರೆ ದುಡ್ಡಿನವರು ಯಾರು ಸಹ ಅಡಿಕೆ ಮತ್ತು ರಬ್ಬರ್ನ ಬೆಳೆಗಾರರು ಯಾರು ಈ ಫೀಲ್ಡಲ್ಲಿ ಇಲ್ಲ, ಎಲ್ಲರೂ ಹೊರಗೆ ಹೋಗಿದ್ದಾರೆ. ಈಗ ಬೀಡಿ ಉದ್ಯಮ ಮತ್ತು ಬೇರೆ ಉದ್ಯಮಗಳಿಂದ ಬಂದು ಈಗ ಇವತ್ತು ಹಾಲು ಉತ್ಪಾದಕ ವ್ಯವಸ್ಥೆಯಲ್ಲಿ ಎಲ್ಲ ಹೆಚ್ಚಿನ ಯುವಕರು ತೊಡಗಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವು ಯುವಕರಿಗೆ ಪ್ರೋತ್ಸಾಹ ಕೊಡುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ತಮಿಳುನಾಡು ಈರೋಡಿನಿಂದ ಸಹ ಉತ್ತಮ ದನಗಳನ್ನು ನಮ್ಮ ಡಾಕ್ಟರ್ ಖರೀದಿ ಮಾಡಿಕೊಡ್ತಾ ಇದ್ದಾರೆ. ಆ ಖರೀದಿ ಮಾಡುವ ತಂದು ಇಲ್ಲಿಗೆ ಮುಟ್ಟಿಸುವಂತಹ ಖರ್ಚನ್ನೆಲ್ಲ ಒಕ್ಕೂಟ ಭರಿಸ್ತಾ ಇದೆ. ಅದರ ಮೇಲೆ ಆ ಒಂದು ದನವನ್ನು ಇಲ್ಲಿಗೆ ತರುವಾಗ ಏನಾದರೂ ಅವಘಡ ಆದರೆ ಒಂದು ವರ್ಷದವರೆಗೆ ಅದಕ್ಕೆ ಇನ್ಶೂರೆನ್ಸ್ ಸಹ ಒಕ್ಕೂಟ ಭರಿಸ್ತಾ ಇದೆ. ಇನ್ನೊಂದು ಸೈಲೇಜ್, ಇಲ್ಲಿ ಹಸಿಹುಲ್ಲಿನ ಬಹಳ ಕ್ಷಾಮ ಇದೆ ನಮ್ಮ ದಕ್ಷಿಣ ಕನ್ನಡ ಮಧ್ಯದಲ್ಲಿ. ಅದಕ್ಕೆ ಬದಲಾಗಿ ನಾವು ಟೆಂಡರ್ ಮಾಡಿ ಇವತ್ತು 7.5 ರೂಪಾಯಿಗೆ ರೈತರ ಸೊಸೈಟಿಯ ಬಾಗಿಲಿಗೆ ಸೈಲೇಜನ್ನು ತಲುಪಿಸುವ ಒಂದು ವ್ಯವಸ್ಥೆ ಮಾಡಿದೆ. ತಿಂಗಳಿಗೆ 1,000 ಟನ್, ಬಹುಶಃ ನಿಮಗೆ ಕಲ್ಪನೆ ಇರಲಿಲ್ಲ, ಇವತ್ತು ರೈತರ ಸಹಕಾರದಿಂದ 1,000 ಟನ್ ಇವತ್ತು ಸೈಲೇಜನ್ನು ಪ್ರತಿ ಗ್ರಾಮಾಂತರದ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸೊಸೈಟಿಗಳಿಗೆ ನಾವು ಒಕ್ಕೂಟದಿಂದ ತಲುಪಿಸ್ತಾ ಇದ್ದೇವೆ. 7.5 ರೂಪಾಯಿಗೆ ತಲುಪಿಸ್ತಾ ಇದ್ದೇವೆ.
ಅದು ರೈತರಿಗೆ ಎಷ್ಟು ರೂಪಾಯಿಗೆ ಸಿಗತ್ತೆ?
7.5 ರೂಪಾಯಿಗೆ ರೈತರಿಗೆ ಮಾಡುವ 7.5 ರೂಪಾಯಿಗೆ ರೈತರು ಕೊಟ್ಟರೆ
ರೈತರಿಗೆ ಸಿಗತ್ತೆ. ಅದು ಮೆಂಬರ್ ಆದಕ್ಕಿದ್ದವರಿಗೆ ಮಾತ್ರವಾ ಅಥವಾ ಎಲ್ಲರಿಗೂ ಸಿಗತ್ತೆ?
ಅಲ್ಲಿ ಯಾರು ಹಾಲು ಹಾಕ್ತಾರೆ, ಮೆಂಬರ್ ಪ್ಲಸ್ ನಾನ್ ಮೆಂಬರ್ ಇಬ್ಬರಿಗೂ ಕೊಡ್ತೇವೆ. ಅದಕ್ಕೆ ಏನು ಮಾಡೋದಿಲ್ಲ, ಅದು ಹಾಲು ಹಾಕದವರಿಗೆ ಇಲ್ಲ, ಹಾಲು ಹಾಕುವವರಿಗೆ ಕೊಡ್ತಾ ಇದ್ದೇವೆ.
ಹಾಲು ಹಾಕದವರಿಗೂ ಕೊಡ್ತೀರಿ? ಅಲ್ಲ, ಹಾಲು ಹಾಕದವರಿಗೆ ದನ ಸಾಕುವವರು ಇದ್ದಾರಲ್ಲ, ಅವರಿಗೆ?
ಯಾಕಂದ್ರೆ ಹಾಲು ಹಾಕದ ರೈತರ ಮೆಂಬರ್ ಹತ್ರ ಕೊಡ್ತೇವೆ ನಾವು. ವಿದೌಟ್ ಮೆಂಬರ್ ನಮ್ಮಲ್ಲಿ ಕಡಿಮೆ, ಸಾಧಾರಣ ಎಲ್ಲರೂ 100ಕ್ಕೆ 90 ದನ ಹಾಕುವರು ನಮ್ಮಲ್ಲಿ ಮೆಂಬರ್ ಆಗ್ತಾರೆ. ಯಾಕಂದ್ರೆ ಒಂದು ಇನ್ಶೂರ್ ಇದೆ, ಒಂದು ಡಾಕ್ಟರ್ ಫೆಸಿಲಿಟಿ. ಬರೀ 150 ರೂಪಾಯಿಗೆ ನಾವು ಎಷ್ಟು ಸಾವಿರ ಖರ್ಚಾದರೂ ನಾವು ಬರೀ 150 ರೂಪಾಯಿಗೆ ಡಾಕ್ಟರ್ ಫೆಸಿಲಿಟಿ ಕೊಡ್ತಾ ಇದ್ದೇವೆ ಇವತ್ತು ಒಕ್ಕೂಟ ಇಡೀ ಉಭಯ ಜಿಲ್ಲೆಯಲ್ಲಿ. ಬಹುಶಃ ಎಲ್ಲಿಯೂ ಇಲ್ಲ, ಕೇರಳದಲ್ಲಿ ಹಾಲಿಗೆ ರೇಟ್ ಜಾಸ್ತಿ ಇರ್ತಾರೆ, ಆದರೆ ಅಲ್ಲಿ ಯಾವುದೇ ಫೆಸಿಲಿಟಿ ಇಲ್ಲ. ನಾವು 150 ರೂಪಾಯಿ ನಮ್ಮ ಇದಕ್ಕೆ ರಸೀದಿ ಮಾಡಿದರೆ ಆಯ್ತು ಅಷ್ಟೇ. ಅದು ಎಷ್ಟೇ ವೆಚ್ಚ ಆಗಲಿ, 1000 ಆಗಲಿ, 2000 ಆಗಲಿ, 3000 ಆಗಲಿ, ಬರೀ 150 ರೂಪಾಯಿ ಕೊಟ್ಟರೆ ನಾವು ಎಲ್ಲ ವ್ಯವಸ್ಥೆ ಇದೆ. ರೈತನ ಮನೆ ಬಾಗಿಲಿಗೆ ಡಾಕ್ಟರ್ ಹೋಗ್ತಾನೆ, ಡಾಕ್ಟರ್ ಮನೆಗೆ ಬರೋದು ಬೇಡ, ಡಾಕ್ಟರ್ ಮನೆ ಬಾಗಿಲಿಗೆ ಹೋಗ್ತಾನೆ. ಈ ರೀತಿಯ ವ್ಯವಸ್ಥೆ ಒಕ್ಕೂಟದಲ್ಲಿದೆ. ಅದು ಅಲ್ಲದೆ ಮನೆ ಸರ್ಕಾರ 4 ರೂಪಾಯಿ ಹೆಚ್ಚಳ ಮಾಡಿದೆ, ಅದನ್ನು ಸಂಪೂರ್ಣ ಕೊಟ್ಟಿದೆ ಒಕ್ಕೂಟ. ಸರ್ಕಾರವು ಹೇಳಿದೆ, ನಾವು ಕೊಟ್ಟಿದೆ. ಯಾಕೆಂತ ಹೇಳಿದ್ರೆ ನಮಗೆ ನಷ್ಟ ಆಗ್ತಾ ಉಂಟು. ಯಾಕಂದರೆ 6 ವರ್ಷದಿಂದ ರೇಟ್ ಜಾಸ್ತಿ ಆಗಲಿಲ್ಲ, ಆದರೆ ನಮ್ಮ ಎಲ್ಲ ಸಂಬಳ ಜಾಸ್ತಿ ಆಗಿದೆ, ಎಕ್ಸ್ಗ್ರೇಷಿಯಾ ಜಾಸ್ತಿ ಕೊಡ್ತಾ ಇದ್ದೇವೆ, ತುಟ್ಟಿ ಭತ್ಯೆ ಜಾಸ್ತಿ ಆಗ್ತಾ ಇದೆ. ಅದರ ಮೇಲೆ 8ನೇ 7ನೇ ವೇತನ ಆಯೋಗ ಕೊಟ್ಟಿದ್ದೇವೆ ನಾವು ನಮ್ಮ ಎಲ್ಲ ಸ್ಟಾಫಿನವರಿಗೆ. ಆದರೂ ಸಹ ನಾವು ಅಲ್ಲಿಯ ಖರ್ಚು ವೆಚ್ಚವನ್ನು ಆದಷ್ಟು ಜಾಗ್ರತೆ ಮಾಡಿ ಇವತ್ತು ಈ ವರ್ಷವೂ ಅಂದಾಜು 12 ಕೋಟಿ ಲಾಭಕ್ಕೆ ನಮ್ಮ ಒಕ್ಕೂಟ ಬಂದಿದೆ. ಇಷ್ಟೆಲ್ಲ ಕಷ್ಟ ನಷ್ಟ ಇದ್ದರೂ ಸಹ, ಯಾಕೆಂದರೆ ಹಾಲು ಪ್ರೊಕ್ಯೂರ್ಮೆಂಟ್ 5,50,000 ಮಿಕ್ಕಿ ಹೋಗಿತ್ತು ಒಂದು ಕಾಲದಲ್ಲಿ, ಈಗ 3.50ಕ್ಕೆ ಬಂದಿದೆ, ಬಹಳ ಕಡಿಮೆ ಆಗಿದೆ. ಅದರ ನಾವು ಬೇರೆ ದಿಕ್ಕಿಂದ ಹಾಲು ತರ್ತಾ ಇದ್ದೇವೆ ಈಗ. ಆದ ಕಾರಣ ನಮಗೆ ಪ್ರೊಡಕ್ಷನ್ ಕಾಸ್ಟು ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ನಮ್ಮ BMCಗಳು ಎಲ್ಲವನ್ನೂ ಟೆಂಡರ್ ಮಾಡಿರ್ತೇವೆ, ಕಿಲೋಮೀಟರ್ಗೆ ಇಷ್ಟು ಅಂತ. ಬರುವ ಹಾಲು 15,000 ಇರ್ತದೆ, ಅದೇ ಗಾಡಿಯಲ್ಲಿ ಈಗ 6,000 7,000 ಲೀಟರ್ ಹಾಲು ಬರ್ತದೆ. ನಮಗೆ ಪರ್ ಲೀಟರ್ ಕಾಸ್ಟ್ ಜಾಸ್ತಿ ಆಗಿದೆ. ಆದರೆ ಆ ಒಳಗಿನ ಆಂತರ್ಯ ಕೆಲವು ಇದನ್ನೆಲ್ಲ ನಾವು ಸರಿ ಮಾಡಿಕೊಂಡು ಸರಿದೂಗಿಸಿಕೊಂಡು ಒಳ್ಳೆ ರೀತಿ. ಯಾಕಂದರೆ ಉದಾಹರಣೆಗೆ ನಿಮಗೊಂದು ಬಹಳ ಒಳ್ಳೆಯ ನಮ್ಮ ಸ್ಟಾಫಿನವರನ್ನು ನಾನು ಹೆಮ್ಮೆ ಪಡ್ತೇನೆ. ನಮ್ಮ ಸ್ಟಾಫಿನವರನ್ನು ನಮ್ಮಲ್ಲಿ ಹಾಲು ಕ್ಲೀನಿಂಗ್ ಮಾಡಿ ಹೊರಗೆ ಹೋಗ್ತಿತ್ತು.
ಹಾಲು ಆದ ಕ್ಲೀನ್ ಆದ ನಂತರ ಮಿಷಿನ್ ತೊಳೆದು ನೀರು ಹೋಗ್ತಿತ್ತು, ಲಕ್ಷಗಟ್ಟಲೆ ನೀರು ಹೊರಗೆ ಹೋಗ್ತದೆ. ಆ ಹೊರಗೆ ಹೋಗುವ ನೀರಲ್ಲಿ 0.003 ಫ್ಯಾಟ್ ಹೋಗ್ತಿತ್ತು. ಅದನ್ನೇನಾದರೂ ಬಚಾವ್ ಮಾಡುವಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ಟೆಕ್ನಿಕಲ್ ಮಾಡಿ ನಮ್ಮ NITK ಅವರ ಇಂಜಿನಿಯರ್ಗಳನ್ನು ಸಂಪರ್ಕ ಮಾಡಿ ನಾವು ಈಗ ಏನು ಮಾಡಿದ್ರೆ ಅದನ್ನು ಉಳಿಸ್ತಾ ಇದ್ದೇವೆ. ಈಗ ಒಂದು 7-8 ಲಕ್ಷದ ಹೊಸ ನಮ್ಮದೇ ಆದ ಒಂದು ಮಿಷಿನನ್ನು ಉಪಯೋಗ ಮಾಡಿಕೊಂಡು ಅದುವೇ ತಿಂಗಳಿಗೆ 2-3 ಲಕ್ಷ ರೂಪಾಯಿ ಉಳಿತಾಯ ನಮಗೆ ಕೊಡ್ತಾ ಇದೆ. ಹಾಗೆ ಬೇರೆ ಬೇರೆ ವಿಧದಲ್ಲಿ ಯೋಚನೆ ಮಾಡಿ ಆ ರೀತಿಯಲ್ಲಿ ಉಳಿಸ್ತಾ ಇದ್ದೇವೆ. EDPಗೆ ಹೊಸ ಟೆಕ್ನಾಲಜಿ ತಂದೆವು, ಅದರಲ್ಲಿ ಒಂದು ಲೀಟರ್ಗೆ 2 ಪೈಸೆಯಷ್ಟು ತೊಳೆಯುವ ಚಾರ್ಜು ಕಡಿಮೆ ಆಯಿತು. ಆ ರೀತಿ ಆ ವೆಚ್ಚದ ಸರಿದೂಗಿಸುವ ಇದರಿಂದಾಗಿ ನಾವು ಈ ನಷ್ಟಕ್ಕೆ ಹೋಗಲಿಲ್ಲ. ಈ ವರ್ಷವೂ ನಾವು 12 ಕೋಟಿಗೆ ಬಂದಿದ್ದೇವೆ. ಇನ್ನೊಂದು ವಿಶೇಷ ಅಂದರೆ ನಾವು ಎಲ್ಲ ಮೊದಲು ಏನು ಮಾಡ್ತಿದ್ದೇವೆ ಅಂದರೆ ಸಾಧಾರಣ ಜನವರಿಗೆ ಆಗುವಾಗ ನಾವು ನೋಡ್ತೇವೆ ನಮ್ಮ ಲಾಭಾಂಶ ಎಷ್ಟು ಬರ್ಬೋದು ಅಂತ. ನಮಗೆ 35% ಇನ್ಕಮ್ ಟ್ಯಾಕ್ಸ್ ಹೋಗ್ತದೆ. ಆ ದೃಷ್ಟಿಯಲ್ಲಿ ನಾವು ಜನವರಿಯಿಂದ ಮಾರ್ಚ್ವರೆಗೆ ನಾವು ರಿಬೇಟ್ ಕೊಡ್ತಿದ್ದೇವೆ ರೈತರಿಗೆಲ್ಲ, ಸ್ವಲ್ಪ ಆದರೂ ರೈತರಿಗೆ ಹೆಚ್ಚು ಕೊಡುವ ಆ ದೃಷ್ಟಿಯಲ್ಲಿ, ಬೇಸಿಗೆ ದೃಷ್ಟಿಯಲ್ಲಿ. ಈ ವರ್ಷ ಸತತವಾಗಿ ಒಂದು ವರ್ಷ ನಾವು ಕಳೆದ ವರ್ಷ ಕೊಡುವಂಥ ರಿಬೇಟನ್ನು 1.5 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದೇವೆ ನಾವು ರೇಟು ದಕ್ಷಿಣ ಕನ್ನಡದಲ್ಲಿ ಮಾತ್ರ, ಇಡೀ ಕರ್ನಾಟಕದಲ್ಲಿ. ಅದನ್ನು ನಾವು ಇವತ್ತಿನವರೆಗೆ ಬಂದು ಮಾಡಲಿ ಎಲ್ಲ ರೈತರಿಗೆ ಟಿಲ್ ಟುಡೇ 1.5 ರೂಪಾಯಿಯ ಬೋನಸನ್ನು ಇವತ್ತು ಸಹ ಎಕ್ಸ್ಟ್ರಾ ಕೊಡುವಂಥ ದುಡ್ಡನ್ನು ಇವತ್ತು ಹಾಲಿಗೆ ಪರ್ ಲೀಟರ್ಗೆ ಕೊಡ್ತಾ ಇದ್ದೇವೆ. ಇನ್ನೊಂದು ಉತ್ತಮ ಗುಣಮಟ್ಟದ ಹಾಲನ್ನು ಮಾಡಬೇಕು ಅಂತ ಹೇಳಿ ಮಾಡುವವರಿಗೆ ಕೆಲವಿತ್ತು ಏತೆಡ್ಡೆ ಬೇರೆ ಬಂಡಲ ರೇಟ್ ಕೊರ್ಪುಜ. ಆ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಿ 7 ಮತ್ತು 7ರಿಂದ ಹೆಚ್ಚು ಫ್ಯಾಟ್ ಯಾವ ದನಗಳಿಗುಂಟು ಅದಕ್ಕೆ ಎಷ್ಟು 2.5 ಪೈಸೆ ಎಕ್ಸ್ಟ್ರಾ ಕೊಡ್ತೇವೆ ಪರ್ ಲೀಟರ್ಗೆ, ಫ್ಯಾಟಿಗೆ, ಪರ್ ಲೀಟರ್ಗೆಲ್ಲ ಪರ್ ಫ್ಯಾಟಿಗೆ, ಪರ್ 0.1 ಫ್ಯಾಟಿಗೆ. ಒಂದು ಫ್ಯಾಟಿಗೆ 17 ಪೈಸೆ ಕೊಡ್ತೇವೆ ಒಂದು ಫ್ಯಾಟಿಗೆ. ಈಗ ಏನು ಮಾಡ್ತೇವೆ ಅಂದರೆ ಒಂದು ಫ್ಯಾಟಿಗೆ 19.5 ಪೈಸೆ ಕೊಡ್ತಿದ್ದೆ. ಅದರಿಂದ ಅಂಥದ್ದು ಉತ್ತಮ ಗುಣಮಟ್ಟದ. ಆಗ ರೈತರು ನೀರು ಸೇರಿಸುವ ಯಾವುದೇ ಹೋಗುದಿಲ್ಲ, ಇದು ಲಾಭದಾಯಕ ಆಗ್ತದೆ. ಆದ ಕಾರಣ 19.5 ಪೈಸೆ, 15ರಿಂದ 10, 2.5 ಪೈಸೆ ಎಕ್ಸ್ಟ್ರಾ ಕೊಡ್ತೇವೆ 0.1 ಫ್ಯಾಟಿಗೆ.
ಸರ್, ಈಗ ಪುತ್ತೂರು ಉಪ ವಿಭಾಗದಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ?
ಹೇಳಿ ಸರ್. 200 ಅಂದಾಜು, ನಾನು ಪರ್ಫೆಕ್ಟ್ ಸಾರಿ ಅಂದಾಜು.
ಇನ್ನು
ಪುತ್ತೂರು ಹೌದು, ಪುತ್ತೂರು ಉಪ ಸುಳ್ಯ, ಕಡಬ, ಇದು 4, ಇಲ್ಲಿ 4 ಸೀಟುಗಳು, ಜನರಲ್ ಸೀಟು 4 ಸೀಟು ಈ ವಿಭಾಗಕ್ಕೆ. ಅದೇ ಬಂಟ್ವಾಳ, ಮಂಗಳೂರು, ಮೂಡಬಿದ್ರೆ ವಿಭಾಗಕ್ಕೆ 3 ಜನರಲ್ ಸೀಟು. ಟೋಟಲ್ ಜಿಲ್ಲೆಗೆ ಒಂದು ಮಹಿಳೆ ಹಾಗೆ ಬರ್ತಾ ಇದ್ದೇವೆ.
200 ಅಂದರೆ 200 ಹಾಲು ಉತ್ಪಾದಕ ಸಹಕಾರಿ ಸಂಘ ಉಂಟು.
ಹೌದು ಹೌದು ಹೌದು, 222 ಉಂಟು. ಕೆಲವರು ಏನಾಗಿದ್ದಾರೆ ಅಂದರೆ ಮಹಾಸಭೆಗೆ ಬರಲಿಲ್ಲ, ಕೆಲವರು ಬೇರೆ ಬೇರೆ ವಿಷಯದಲ್ಲಿ ಇದಾಗಿದ್ದಾರೆ. ಹಾಗೆ 200 ಚಿಲ್ಲರೆ ಮಾತ್ರ ಇದೆ.
ಪುತ್ತೂರು ಸಹಕಾರಿ ಬೆಂಬಲಿತ ಆಡಳಿತ ಎಷ್ಟಿದೆ?
200 ಯಾವ ಸರ್?
ಸಹಕಾರಿ ಬೆಂಬಲಿತ ಆಡಳಿತಗಳು ಎಷ್ಟಿದೆ?
ಆಲ್ಮೋಸ್ಟು ಇದರಲ್ಲಿ 65% ಮೇಲೆ ಸ್ಪಷ್ಟವಾಗಿದೆ, ಅತ್ಯಂತ ಸ್ಪಷ್ಟವಾಗಿ 65% ಮೇಲೆ ಇದೆ.
ಇದೆ.
ಅಲ್ಲ, ಈಗ
ಬಂಡಾಯ ಏನಾದ್ರು ಇದೆಯಾ ಸರ್?
ಏನು ಸರ್?
ಬಂಡಾಯ ಏನಾದ್ರು ಇದೆಯಾ ಇದರಲ್ಲಿ?
ಇಲ್ಲ.
ನಾರಾಯಣ್ ಪ್ರಕಾಶ್.
ಹಾಂ ಹೇಳಿ.
ಅಲ್ಲ.
ನಾರಾಯಣ ಪ್ರಕಾಶ್ ನಾನೇ.
ಅವರೇ
ಅಲ್ಲ, DCC ಬ್ಯಾಂಕಿನೊಟ್ಟಿಗೆ ಈ ಸಲ ಇದು ಸಂಯೋಜನೆ ಮಾಡಿಕೊಂಡು ಸ್ಪರ್ಧೆ ಮಾಡುವ ಅದು ಅನಿವಾರ್ಯತೆ ಏನು ಅಂತ ಇದೆ.
ಇಲ್ಲ, ಮಾಡಲೂ ಇಲ್ಲ, ಮಾಡಲಿಲ್ಲ, ಮಾಡಲಿಲ್ಲ.
ಹಾಗಾದ್ರೆ ಮತ್ತೆ
ಏನೋ ಪ್ರಯತ್ನ ಆಗಿತ್ತು, ಇತ್ತಿತ್ತು.
ಪ್ರಯತ್ನ ಆಗಿತ್ತಲ್ಲ.
ಹಿರಿಯರ ಲೆವೆಲಲ್ಲಿ ಮಾತಾಡಿರ್ಬೋದು. ಆದರೆ ಈಗ ನಾವು ನಮಗೆ ಸದ್ಯ ಮಾಹಿತಿ ನಮ್ಮ ಹಿರಿಯರು ಕೊಟ್ಟ ಪ್ರಕಾರದಲ್ಲಿ ನಾವು ಯುದ್ಧ ಮಾಡು ಅಂದರೆ ಇದೇ ಹೋರಾಟ ಮಾಡೋದು, ಇಲೆಕ್ಷನ್ಗೆ ಹೋಗುದು ಅಂತ ನಮ್ಮ ಹಿರಿಯರು, ಸಹಕಾರ ಭಾರತಿ ಹಿರಿಯರು, ನಮಗೆ ರಾಜ್ಯಾಧ್ಯಕ್ಷರು ಅಲ್ಲ ಸೂಚನೆ ಪ್ರಕಾರ ನಾವು ಈಗ
ಕಳೆದ ವರ್ಷ ಕೂಡ ಕಳೆದ ಬಾರಿ ಕೂಡ ಎಲೆಕ್ಷನ್ ಇತ್ತಾ?
ಕಳೆದ ಇಲ್ಲ, ಮೊದಲನೇ ಬಾರಿ ನಾನು ಪ್ರಥಮವಾಗಿ ಹೋಗುವಾಗ ಎಲೆಕ್ಷನ್ ಇತ್ತು, ಕಳೆದ ಬಾರಿ ಎಲೆಕ್ಷನ್ ಇರಲಿಲ್ಲ.
ಅವಿರೋಧ.
ಎರಡನೇ ಬಾರಿ ನಾನು ಫಸ್ಟ್ ನಾನು ಎಲೆಕ್ಷನ್ ಬಂದೆ, ಎರಡನೇ ಬಾರಿ ಕಳೆದ ಸಲ ಅವಿರೋಧ ಇತ್ತು.
ಅದು ಹೇಗೆ ಅವಿರೋಧ ಅಂದರೆ ಬೇರೆ ಸಹಕಾರಿ
ಹಿರಿಯರು ಮಾತಾಡಿ ಸಹಕಾರ ಭಾರತಿ ಮತ್ತು ಎಲ್ಲರೂ ಹಿರಿಯರು ಸಹಕಾರಿಗಳು ಕೂತು ಮಾತಾಡಿದಂತ ಒಂದು ತೀರ್ಮಾನ.
ಅದರಲ್ಲಿ ಸಹಕಾರ ಭಾರತಿಯವರು ಮಾತ್ರ ಇದ್ದದಲ್ಲ, ಬೇರೆ
ಎಲ್ಲರೂ ಇದ್ದರು, ಸಹಕಾರಿಗಳಿದ್ದರು, ಸಹಕಾರ ಭಾರತಿ ಮತ್ತು ಸಹಕಾರಿಗಳು.
ಈ ಬಾರಿ ಸಹಕಾರ ಭಾರತಿಗಳು ಮಾತ್ರ.
ಹೌದು, ಸಹಕಾರ ಭಾರತಿ ಮಾತ್ರ ಏಕಾಂಗಿ.
ಅದೇನೆ.
ಅಲ್ಲ, ಎಲೆಕ್ಷನ್ಗೆ ಬೇಡ ಅಂತ ಹೇಳಿ ತೀರ್ಮಾನ ಮಾಡಿ ಒಮ್ಮತದಲ್ಲಿ ಮಾಡುವ ಅಂತ ಹೇಳಿದರೆ ಇದು ಪ್ರಜಾಪ್ರಭುತ್ವ. ಕೆಲವರು ನನಗೆ ಬೇಕು, ನನಗೆ ಒಂದು ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿ ಇಚ್ಛೆ ಇರುವವರು ಮನೋಭಿಲಾಷೆ ಇರ್ತದೆ ಕೆಲವರಿಗೆ, ನಾನೊಂದು ಕಂಟೆಸ್ಟ್ ಮಾಡ್ತೇನೆ ಅಂತ ಅದು ಅವರವರ ಪ್ರಜಾಪ್ರಭುತ್ವದ ಇದರಲ್ಲಿ ಅವರು ನಾಮಿನೇಷನ್ ಹಾಕಿದರೆ ಆದ ಕಾರಣ ಸಂಧಾನಗಳು ವಿಫಲ ಆಗಿದೆ ಅಷ್ಟೇ.
CA ಬ್ಯಾಂಕಲ್ಲಿ ಈಗ ಜಾಸ್ತಿ ಆಗಿದೆ.
ಕನ್ವಿನ್ಸ್ ಮಾಡಲಿಕ್ಕೆ ಆಗಲಿಲ್ಲ ನಮಗೆ ಎಲ್ಲರನ್ನು.
CA ಬ್ಯಾಂಕಲ್ಲಿ ಜಾಸ್ತಿ ಆಗಿದೆ ಸ್ಪರ್ಧೆ ಈ ವರ್ಷ. CA.
ಸಹಜ, ಸಹಕಾರ ರಂಗ ಬೆಳೀತಾ ಇದೆ. ಒಂದು ಕಾಲದಲ್ಲಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷ ಆಗಲಿಕ್ಕೆ ಯಾರು ಬರ್ತಿದ್ರು, ನಾವು ಹೋಗಿ ಕೂತ್ಕೊಳಿಸುದು. ನಮ್ಮ ಗ್ರಾಮಕ್ಕೆ ಹೋಗಿ ಸಹಕಾರ ಭಾರತೀಯ ಬಾ ಮಾರ್ರೆ, ಒಂದು ಅಧ್ಯಕ್ಷ ಆಗಬೇಡ ಪುಣ್ಯಾತ್ಮ ಅಂತ ಕೂತು. ಈಗ ಆಗಲ್ಲ, ಸಹಕಾರ ರಂಗ ಬೆಳೀತಾ ಇದೆ. ನಮ್ಮ ಒಕ್ಕೂಟ 1200 ಕೋಟಿಯ ವ್ಯವಹಾರಕ್ಕೆ ಬಂದಿದೆ. ಈಗ ಒಂದೊಂದು ಸಂಘದಲ್ಲಿ 3 ಲಕ್ಷ, 4 ಲಕ್ಷ, 5 ಲಕ್ಷ, 13 ಲಕ್ಷ ಲಾಭ ಪಡೆಯುವ ಸಹಕಾರ ಸಂಘಗಳಿದೆ.
ಅಲ್ಲ, ಅದನ್ನು ಹಾಗೆ ಅರ್ಥ ಮಾಡಿ.